ಚಂದ್ರಕರೆ ನಕ್ರಮೋದರ ನಿವಾಸ ಈಶಾನ್ಯ ತುಕ್ಕರ ಭಂಡಾರಿಗೆ ಸೂರ್ಯಕರೆ ವೇಣೂರು ಮೂಡ್ಕೋಡಿ ಗಣೇಶ್ ನಾರಾಯಣ ಮಾಡ್ತಾರೆ ಒಂಜನ ಮಾಡ್ತಾರಲಿಕ್ಕೆ ಬಲ್ಲದ ಮಲ್ಲರನ ಫೈನಲ್ ಸ್ಪರ್ಧೆ. ಸೂರ್ಯಕರತ್ತ ಸೂರ್ಯಕರತ್ತ ವೇಣೂರು ಮೂಡ್ಕೋಡಿ ಗಣೇಶ್ ನಾರಾಯಣ ಪಂಡಿತರ ಮುಂದಿನ ನಂಬರ್ ತರಲಿಕ್ಕೆ 32ನೇ ವರ್ಷದ ವೇಣೂರು ಪೆರುಮಳದ ಸೂರ್ಯಚಂದ್ರ ಜೋಡುಕರೆ ಕಮಲಕೂಟದ ಬಲ್ಲದ ಮಲ್ಲ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ನಕ್ರಮ ವೇಣೂರು ಮೂಡ್ಕೋಡಿ ಗಣೇಶ್ ನಾರಾಯಣ ಪಂಡಿತರ ಭಜನೆ ನಂಬರ್ ತರಲಿಕ್ಕೆ ಇನ್ನಾರೆ ಬಂಬ್ರಾಣ ಬೈಲು ವಂದಿತ್ ಶೆಟ್ರೆ. 11:10, 11:58. ವೇಣೂರು ಪೆರುಮಳ ಸೂರ್ಯಚಂದ್ರ ಜೋಡ್ಕರೆ ಕಮಲಕೂಟದ ಬಲ್ಲ ಮಲ್ಲ ವಿಭಾಗದ ಎರಡನೇ ಬಹುಮಾನ. ಎರಡನೇ ಬಹುಮಾನದ ನಕ್ರಮೋದರ ನಿವಾಸ ಈಶಾನಿ ತುಕ್ರಭಂಡಾರ ನೆರಳಗಿಡ ಇದ್ದಾರೆ ಕಕ್ಕೆಬದ ಪೆರಂಗಾಲ್ ಕೃತಿಕ್ ಗೌಡರು.
ಉಮನೊಟ್ಟು ಶಿವರಾಮ್ ಹೆಗ್ಡೇರ್ ನೆರಳು ಚಂದ್ರ ಕರೆಟ್ ಬಿಲುವಾಯಿ ಪೇರೋಡು ಪುತ್ತಿಕ ಗೊತ್ತು ಕೌಶಿಕ್ ದಿನಕರ ಬಿ ಶೆಟ್ನ ಎರಡನೇ ನಂಬರ್ ದೇರ್ಲು ಸೂರ್ಯ ಕರೆಟ್. ಸೂರ್ಯಕರೆ ಬಿಲುವಾಯಿ ಪೇರೋಡಿ ಪುತ್ತಿಕ ಗೊತ್ತು ಕೌಶಿಕ್ ದಿನಕರ್ ಬಿ ಶೆಟ್ನ ಎರಡನೇ ನಂಬರ್ ದೇರ್ಲಿಗೆ ಚಂದ್ರಕರೆ ಬಿಲುವಾಯಿ ಹುಮನೊಟ್ಟು ಶಿವರಾಮ ಹೆಗ್ಡೇರ್ನ ಬಲದೆಲ್ಲಿಯರ್ಲೆಗ್ ಬಾರಾಡಿ ನತೇಶ್ ಸಪ್ಪಳಿಗೆರೆ ಬಿಲುವಾಯಿ ಹುಮನೊಟ್ಟು ಶಿವರಾಮ್ ಹೆಗ್ಡೇರ್ನ ಬಲದೆಲ್ಲಿರಂಗಿಡ ಬೇರೆ ಮಾಳ ಆದೀಶ್ ಪೂಜಾರ್ ಬಿಲುವಾಯಿ ಪೇರೋಡಿ ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ್ ಬಿ ಶೆಟ್ನ ಎರಡನೇ ನಂಬರ್ದ ಬಲ್ಲದ ಎಲ್ಲಿಯರಂಗಿಡ ಬೇರೆ.
ಚಂದ್ರಕರ ಬೆಳವಾಯಿ ಮನಟ್ಟು ಶಿವರಾಮ ಹೆಗ್ಡರಿಗೆ ಸೂರ್ಯಕರ ಬೆಳವಾಯಿ ಪೆರೋಡಿ ಪುತ್ತಿಗೂತು ಕೌಶಿಕ್ ದಿನಕರ ಬಿ ಶೆಟ್ರಿಗೆ ಬಲ್ಲದ ಫೈನಲ್ ಸಾಲ. 32ನೇ ವರ್ಷದ ವೇಣೂರು ಪೆರುಮುಡ ಸೂರ್ಯಚಂದ್ರ ಜೋಡುಕರ ಕಮಲಕೂಟದ ಬಲ್ಲದೆಲ್ಲೆ ವಿಭಾಗದ ಒಂದನೇ ಬಹುಮಾನ. ಸೂರ್ಯಕರಡ ಬತ್ತನ ಬೆಳುವಾಯಿ ಪೆರೋಡಿ ಪುತ್ತಿಗೆ ಕೌಶಿಕ್ ದಿನಕರ ಬಿ ಶೆಟ್ಟರ್ ಎರಡನೇ ನಂಬರ್ 32ನೇ ವರ್ಷದ ವೇಣೂರು ಪೆರುಮುಡ ಸೂರ್ಯಚಂದ್ರ ಜೋಡುಕರೆ ಕಮಲಕೂಟದ ಬಲ್ಲದೆಲೆ ವಿಭಾಗದ ಎರಡನೇ ಬಹುಮಾನ. 11:56, 11:68.
ಮಿಜಾರು ಹರಿಮಾನಾಕ್ಷಿ ತೋಟದಕ್ಲು ಚಂದ್ರಕರೆಟ್ ಸೂರ್ಯಕರೆಟ್ ವೇಣೂರು ಮೂಡ್ಕೋಡಿದಕ್ಲು ನಾಗರದಲ್ಲಿ ವಿಭಾಗದ ಫೈನಲ್ ಸ್ಪರ್ಧೆ. 32ನೇ ವರ್ಷದ ವೇಣೂರು ಪೆರ್ಮಡ ಸೂರ್ಯಚಂದ್ರ ಜೋಡುಕರೆ ಕಂಬಳಕೂಟದ ನಾಯರ್ದ ಎಲ್ಲಿ ವಿಭಾಗದ ಒಂದನೇ ಬಹುಮಾನ. 11:49, 11:76. ಚಂದ್ರಕರೆಟ್ ಬತ್ತನ ಮಿಜಾರು ಹರಿಮೀನಾಕ್ಷಿ ತೋಟ ಹರಿಯಪ್ಪ ಶೆಟ್ಟನ ಒಂದನೇ ನಂಬರ್ದಲ್ಲಿ ನಾಯರ್ದಲ್ಲಿ ವಿಭಾಗದ 32ನೇ ವರ್ಷದ ಕೂಟದ ದೊಡ್ಡನೇ ಬಹುಮಾನ ಕೊಡ್ತಾರೆ. ಬೋಳಾರದಕ್ಲು ಚಂದ್ರ ಕರೆಟ್ ಸೂರ್ಯ ಕರೆಟ್ ನಾರಾವಿದಕ್ಲು ಅಡ್ಡಪ್ಪಲಾಯದ ವಿಭಾಗದ ಫೈನಲ್ the ಸ್ಪರ್ಧೆ. ಸೂರ್ಯ ಕರೆತ ನಾರಾವಿ ಯುವರಾಜ್ ಜೈನರಿಗೆ 32ನೇ ವರ್ಷದ ವೇಣೂರು ಪೆರುಂಬಡ ಸೂರ್ಯಚಂದ್ರ ಜೋಡಕರೆ ಕಂಬಳಕೂಟದ ಅಡ್ಡಪಲಾದ ವಿಭಾಗದ ಒಂದನೇ ಬಹುಮಾನ. ಚಂದ್ರ ಕರೆಟ್ ಬತ್ತಿನ ಬೋಳಾರ ತ್ರಿಶಾಲ್ ಕೆ ಪೂಜಾರ್ನರಿಗೆ ಅಡ್ಡಪಲಾದ ವಿಭಾಗದ 32ನೇ ವರ್ಷದ ಕೂಟದ ಎರಡನೇ ಬಹುಮಾನ. 11:48, 12:06. ದುಡ್ಡು ಬಿಡ್ತಾರೆ. ಪೊಳಲಿ ಬಿರೋ ಗೊತ್ತು ಸೂರ್ಯಕಟ್ಟೆ ಚಂದ್ರಕಟ್ಟೆ ಬೋಳ ಗೊತ್ತು ದಾಖಲು ನಾಯರದ ಮಲ್ಲ ವಿಭಾಗದ ಫೈನಲ್ ಸ್ಪರ್ಧೆ. ಸೂರ್ಯ ಕರೆತ ಶ್ರೀ ಪೊಳಲಿ ಬಿರಾವು ಗೊತ್ತು ಪ್ರಶಾಂತ್ ಶೆಟ್ಟರ್ನ ಒಂದನೇ ನಂಬರ್ದಲ್ಲಿ 32ನೇ ವರ್ಷದ ವೇಣೂರು ಪೆರುಮುಡ ಸೂರ್ಯಚಂದ್ರ ಜೋಡಕರೆ ಕಂಬಳಕೂಟದ ನಾಯರದ ಮಲ್ಲ ವಿಭಾಗದ ಒಂದನೇ ಬಹುಮಾನ. ಒಂದನೇ ಬಹುಮಾನದ ತೀರ್ಪು ಪಡೆಯನ ಶ್ರೀಪೊಳಲಿ ಬಿರಾವು ಗೊತ್ತು ಪ್ರಶಾಂತ್ ಶೆಟ್ಟರ್ನ ಒಂದನೇ ನಂಬರ್ದಲ್ಲಿ ಗಿಡ ಮಿಜಾರೋಶತ್ತಪುರ ಶ್ರೀನಿವಾಸ ಗೌಡರೇ. ಎರಡನೇ ಬಹುಮಾನದ ತೀರ್ಪು ಪಡೆಯನ ಬೋಳದ ಗೊತ್ತು ಸತೀಶ್ ಶೆಟ್ಟರ್ ಎರಡನೇ ನಂಬರ್ದಲ್ಲಿ ಗಿಡ ಬಾರಾಡಿ ನತೇಶ್.